Chickballapur ನಗರಸಭೆ ಹೊಸ ಕಸದ ವಾಹನಗಳು ಚಾಲಕರ ಕೊರತೆಯಿಂದ ಬಳಕೆಯಾಗದೆ ಬಿಕೋ ಅಂತ ನಿಂತಿವೆ. ನಗರದಲ್ಲಿ ಜನಸಂಖ್ಯೆ ಹೆಚ್ಚಳದೊಂದಿಗೆ ಕಸದ ಪ್ರಮಾಣವು ದಿನೇ ದಿನೇ ಏರ್ತಾ ಇದೆ. ಇದರ ಪರಿಹಾರಕ್ಕಾಗಿ ನಗರಸಭಾ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡು ಸುಮಾರು 90 ಲಕ್ಷ ವೆಚ್ಚದಲ್ಲಿ 10ರಿಂದ 11 ಹೊಸ ಕಸ ಸಾಗಿಸುವ ವಾಹನಗಳನ್ನು ಖರೀದಿ ಮಾಡಿದೆ. ಆದರೆ ತಿಂಗಳಾದರೂ ಈ ವಾಹನಗಳು ನಗರಸಭಾ ಆವರಣದಲ್ಲೇ ಧೂಳು ತಿನ್ನುತ್ತಾ ನಿಲ್ಲುತ್ತಿವೆ. ತೆರಿಗೆಯ ಹಣದಿಂದ ಖರೀದಿಸಿದ ಈ ವಾಹನಗಳನ್ನು ಬಳಸಲು ಚಾಲಕರ ಕೊರತೆ ತಲೆದೋರಿದೆ ಅಂತ ನಗರಸಭಾ ಅಧ್ಯಕ್ಷರು ತಿಳಿಸಿದ್ದಾರೆ. ಚಾಲಕರ ಹುದ್ದೆಗೆ ಟೆಂಡರ್ ಕರೆಯಲು ಜಿಲ್ಲಾಧಿಕಾರಿಗಳ ಅನುಮೋದನೆ ಕೋರಿ ಮನವಿ ಸಲ್ಲಿಸಿರುವುದಾಗಿ ಅವರು ತಿಳಿಸಿದ್ದಾರೆ. ಅನುಮೋದನೆ ಸಿಕ್ಕ ಕೂಡಲೇ ವಾಹನಗಳ ಚಾಲನೆ ಪ್ರಾರಂಭವಾಗಲಿದೆ ಅಂತ ಭರವಸೆ ನೀಡಿದ್ದಾರೆ. ಆದಾಗ್ಯೂ ಸುರಕ್ಷತೆ ಇಲ್ಲದೆ ಬಿಸಿಲು ಮಳೆಯ ನಡುವೆ ನಿಲ್ಲಿಸಿರುವ ಈ ವಾಹನಗಳು ನಗರಸಭೆಯ ಆಡಳಿತದ ನಿರ್ಲಕ್ಷ್ಯವನ್ನ ಬಿಚ್ಚಿಡುತ್ತಿದೆ. ಸಾರ್ವಜನಿಕರ ಹಣ ವ್ಯರ್ಥವಾಗದಂತೆ ಶೀಘ್ರದಲ್ಲೇ ಈ ವಾಹನಗಳನ್ನು ಕಾರ್ಯಪ್ರವೃತ್ತಿ ಮಾಡಬೇಕು ಅಂತ ಜನಸಾಮಾನ್ಯರು ಆಗ್ರಹಿಸುತ್ತಿದ್ದಾರೆ.
ಸರ್, ಈಗ ಏನು Chickballapur ನಗರ ಹೆಚ್ಚು ಜನಸಂಖ್ಯೆ ಇದ್ದು ಇವತ್ತು ಏನು ಪ್ರತಿನಿತ್ಯ ನಾವು ಮನೆ ಮನೆ ಕಸ ವಿಂಗಡಣೆ ಮಾಡಲಿಕ್ಕೆ ನಮ್ಮದು ಏನು ವೆಹಿಕಲ್ಸ್ ಇತ್ತು ಅದು ಶಾರ್ಟೇಜ್ ಇತ್ತು. ಅದಕ್ಕೋಸ್ಕರ ನಾವು ಎಲ್ಲ ಸಭೆಯಲ್ಲಿ ಅನುಮತಿ ತೆಗೆದುಕೊಂಡು 11 auto tippers door to door collection ಮಾಡಲಿಕ್ಕೆ ಹೊಸ ವೆಹಿಕಲ್ಸನ್ನು ಒಂದು ಟೆಂಡರ್ ಮುಖಾಂತರ ನಾವು ಖರೀದಿ ಮಾಡಿದ್ವಿ. ಈಗ ಅದಕ್ಕೆ 11 ಜನ ಹೊಸದಾಗಿ ಡ್ರೈವರ್ ಅಪಾಯಿಂಟ್ಮೆಂಟ್ ಮಾಡ್ಕೊಬೇಕಾಗಿತ್ತೆ. ಅದು ನಮ್ಮ ಜನರಲ್ ಬಾಡಿ ಮೀಟಿಂಗಲ್ಲೇ ನಾವು ಅಪ್ರೂವಲ್ ತೆಗೆದುಕೊಂಡು ಮೊನ್ನೆ ಜಿಲ್ಲಾಧಿಕಾರಿಗಳೇ ಒಂದು ಅಪ್ರೂವಲ್ಗೆ ಕಳಿಸಿದ್ವಿ. ಅವರು ಆದೇಶ ಬರ್ತಾ ಇದ್ದಂಗೆ ನಾವು ಒಂದು ಟೆಂಡರ್ ಮಾಡಿಕೊಂಡು ಡ್ರೈವರ್ಸ್ನ ನೇಮಕ ಮಾಡಿಕೊಂಡು ಅದನ್ನು ಇಮಿಡಿಯೇಟು ನಗರ ಇದಕ್ಕೆ ಏನು ಪ್ರತಿನಿತ್ಯ ಕೆಲಸ ಮಾಡಲಿಕ್ಕೆ ಒಂದು ಚಾಲನೆಯನ್ನು ಕೊಡ್ತೀವಿ.
ಒಂದು ವಾಹನದ ಖರ್ಚು ಎಷ್ಟಾಗಿದೆ ಸರ್ ಖರೀದಿ?
ಸರ್, ಅದು ಬಂದು 11 ವೆಹಿಕಲ್ ಬಂದು 96 ಲಕ್ಷ ಅಂದಾಜು ವೆಚ್ಚ ಆಗಿದೆ. ಅದು ಏನು SR ದರ ಇರ್ತೈತೆ, ಸರ್ಕಾರಿ SR ದರ, ಆ ನಿಯಮ ಪ್ರಕಾರನೇ ನಾವು ಟೆಂಡರ್ ಕರೆಯೋದೆ. ಅದು ಟಾಟಾ ಮೋಟಾರ್ಸ್ ಅವರೇ ನೇರವಾಗಿ ಕಂಪನಿಯಿಂದನೇ ಅವರು ಬಿಡ್ ಮಾಡಿ ಅವರೇ ನೇರವಾಗಿ ವೆಹಿಕಲನ್ನು ನಮಗೆ ಸರಬರಾಜು ಮಾಡಿರ್ತಾರೆ.